ಕನಕಪುರ ರಸ್ತೆಯ ಕಗ್ಗಲಹಳ್ಳಿಯಲ್ಲಿ ಅಕ್ರಮ ಗಣಿಗಾರಿಕೆ. ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕು ಹಾಗೂ ಹಾರೋಹಳ್ಳಿ ಹೋಬಳಿ ವ್ಯಾಪ್ತಿಗೆ ಬರುವ ಕಗ್ಗಲಹಳ್ಳಿಯಲ್ಲಿ ಅಕ್ರಮ ಗಣಿಗಾರಿಕೆ ತಾಂಡವಾಡ್ತಿದೆ ನೋಡಿ. ಸುಮಾರು ವರ್ಷಗಳಿಂದ ನಡೀತಿರುವ ಈ ಅಕ್ರಮ ಗಣಿಗಾರಿಕೆಗಾಗಿ ಸರ್ಕಾರಿ ಗೋಮಳವನ್ನೇ ಕಬಳಿಸ್ತಿದ್ದಾರೆ. ನಮ್ಮ ಅಸ್ತ್ರ ನ್ಯೂಸ್ ವಾಹಿನಿಯಲ್ಲಿ ಇದರ ಬಗ್ಗೆ ಕಂಪ್ಲೀಟ್ ಕವರೇಜ್ ಇದೆ ಸ್ನೇಹಿತರೆ. ಎಕರೆಗಟ್ಟಲೆ ಸರ್ಕಾರಿ ಗೋಮಳವನ್ನು ಕಬಳಿಸಿ ಅಕ್ರಮ ಗಣಿಗಾರಿಕೆ ನಡೆಸ್ತಿರೋದನ್ನು ನೋಡಿದ್ರೆ ನಮಗೆಲ್ಲ ಮೂಡುವಂತಹ ಪ್ರಶ್ನೆ, ಈ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ? ಇದನ್ನೆಲ್ಲ ಎಷ್ಟೋ ವರ್ಷಗಳಿಂದ ನೋಡ್ತಿದ್ರು ಕಂಡು ಕಾಣದಂಗೆ ಸುಮ್ಮನೆ ಕೂತಿದ್ದಾರಾ? ಹಾಗಾದರೆ ಅಧಿಕಾರಿಗಳು ಎಷ್ಟು ಲಂಚವನ್ನ ಪಡಿತಿದ್ದಾರೆ? ಈ ಅಕ್ರಮ ದಂಧೆಯನ್ನ ನೀವೇ ಒಮ್ಮೆ ನೋಡಿ ಬನ್ನಿ. ಅಲ್ಲ ಸ್ವಾಮಿ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಕರೀತಾರೆ. ಅಂತ ಸರ್ಕಾರಿ ನೌಕರರೇ ಈ ರೀತಿ ಅಕ್ರಮ ಗಣಿಗಾರಿಕೆಗೆ ಅನುಮತಿ ಕೊಟ್ಟಿದ್ದಾರೆ ಅಂದರೆ ಏನು ಹೇಳೋಣ ಸ್ವಾಮಿ ಇಂಥವ್ರಿಗೆ? ಇದೆಲ್ಲ ನೋಡಿಕೊಂಡು ತಹಸೀಲ್ದಾರ್, ಜಿಲ್ಲಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಇಷ್ಟಲ್ಲದೆ ಇದರ ಸುತ್ತಲೂ ಇರುವ ಅರಣ್ಯ ಇಲಾಖೆಯವರು ಇದನ್ನ ನೋಡಿ ಸುಮ್ಮನೆ ಕೂತಿದ್ದಾರ? ಸುತ್ತಮುತ್ತಲಿರುವ ಸುಂದರ ಪರಿಸರದ ನಡುವೆ ಈ ರೀತಿ ಅಕ್ರಮ ಗಣಿಗಾರಿಕೆಗೆ ಅನುಮತಿ ಕೊಡಲು ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರಾ? ವನ್ಯಜೀವಿಗಳನ್ನ, ಪರಿಸರವನ್ನ, ಅರಣ್ಯವನ್ನ ಕಾಪಾಡಲೆಂದೇ ಇರುವ ಅರಣ್ಯ ಇಲಾಖೆಯವರು ಸುಮ್ಮನೆ ಕೂತಿದ್ದಾರಾ? ಈ ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾ ಇದ್ದಾರೆ? ಇವರು ಸರ್ಕಾರಿ ಕೆಲಸವನ್ನ ಮಾಡ್ತಾ ಇದ್ದಾರಾ, ಇಲ್ಲ ಮನೆಯಲ್ಲಿ ನಿದ್ರೆ ಮಾಡ್ತಾ ಇದ್ದಾರಾ? ಈ ಅಕ್ರಮ ಗಣಿಗಾರಿಕೆಗೆ ಮತ್ತಷ್ಟು ಸಹಾಯ ಮಾಡ್ತಿರೋದು ನಮ್ಮ ಬೆಸ್ಕಾಂ ಇಲಾಖೆ ಕೂಡ. ಸರ್ಕಾರಿ ಗೋಮಳವನ್ನು ಕಬಳಿಸೋದಲ್ಲದೆ ಅಲ್ಲಿ ಅಕ್ರಮವಾಗಿ ಇನ್ನೂರರಿಂದ ಮುನ್ನೂರು ಗುಡಿಸಲುಗಳನ್ನು ಕಟ್ಟಿದ್ದಾರೆ. ಬೆಸ್ಕಾಂನವರ ಪಾತ್ರ ಏನಿದೆ ಇದರಲ್ಲಿ ಅಂತ ನೀವು ಕೇಳಬಹುದು. ನೋಡಿ ಸ್ನೇಹಿತರೆ, ಅಕ್ರಮವಾಗಿ ಇನ್ನೂರರಿಂದ ಮುನ್ನೂರು ಗುಡಿಸಲುಗಳನ್ನು ಕಟ್ಟಿರೋದಲ್ಲದೆ ಎಷ್ಟೋ ವರ್ಷಗಳಿಂದ ಆ ಗುಡಿಸಲುಗಳಿಗೆ ಅಕ್ರಮವಾಗಿ ಉಚಿತ ವಿದ್ಯುತ್ತನ್ನು ನೀಡ್ತಾ ಇದ್ದಾರೆ. ಉಚಿತವಾಗಿ ಅಕ್ರಮವಾಗಿ ವಿದ್ಯುತ್ ಕೊಟ್ಟ ಮೇಲೆ ನಮ್ಮ ಜನ ಸುಮ್ಮನಿರ್ತಾರ? ಪ್ರತಿಯೊಂದು ಗುಡಿಸಲಿನ ಮೇಲೆ ಟಾಟಾ ಸ್ಕೈ, ಏರ್ಟೆಲ್, ವಿಡಿಯೋಕಾನ್, ಡಿ ಟಿ ಎಚ್ಗಳನ್ನೇ ಅಳವಡಿಸಿದ್ದಾರೆ. ಹಾಗಾದರೆ ಇದನ್ನೆಲ್ಲ ನೋಡಿದರೂ J E, A double E, A E, ಲೈನ್ಮ್ಯಾನ್ಗಳು ಯಾಕೆ ಸುಮ್ಮನೆ ಕೂತಿದ್ದಾರೆ ಸ್ನೇಹಿತರೆ? ಇವೆಲ್ಲದರನ್ನ ನೋಡ್ತಿದ್ರೆ ಇದರ ಹಿಂದೆ ರಾಜಕೀಯ ಶಕ್ತಿ ಪ್ರಭಾವ ಬೀರ್ತಿದೆಯಾ? ಯಾರ್ಯಾರೆಲ್ಲ ಈ ಅಕ್ರಮ ಗಣಿಗಾರಿಕೆ ಹಿಂದೆ ಇದ್ದಾರೆ, ಯಾರೆಲ್ಲ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎಂಬುವ ಮಾಹಿತಿಯನ್ನ ನಮ್ಮ ಅಸ್ತ್ರ ನ್ಯೂಸಲ್ಲಿ ಲಭ್ಯವಾಗಿದೆ. ರಾಜಾರೋಷವಾಗಿ ಎಷ್ಟೋ ವರ್ಷಗಳಿಂದ ಅಕ್ರಮವಾಗಿ ಗಣಿಗಾರಿಕೆಯನ್ನು ನಡೆಸುತ್ತಿದ್ದಲ್ಲದೆ ಅಕ್ರಮವಾಗಿ ಇನ್ನೂರು ಮುನ್ನೂರು ಗುಡಿಸಲುಗಳನ್ನು ಸರ್ಕಾರಿ ಗೋಮಾಳದಲ್ಲಿ ಕಟ್ಟಿಕೊಂಡು ಅದಕ್ಕೂ ಉಚಿತವಾಗಿ ಅಕ್ರಮವಾಗಿ ವಿದ್ಯುತ್ತನ್ನು ಕಲ್ಪಿಸಿಕೊಟ್ಟು ಡಿಶ್ ಸೇವೆಗಳನ್ನು ಅಳವಡಿಸಿಕೊಂಡು ಬಳಸ್ತಿದ್ದಾರಲ್ಲ, ಇದನ್ನೆಲ್ಲ ಹೇಳೋರು ಕೇಳೋರು ಯಾರೂ ಇಲ್ವಾ? ಇದೆಲ್ಲದರ ಬಗ್ಗೆ ಡೀಟೇಲ್ಡ್ ಕವರೇಜ್ ನಮ್ಮ ಅಸ್ತ್ರ ನ್ಯೂಸಲ್ಲಿ ಮಾತ್ರ.
ಇದರಿಂದ ಸರ್ಕಾರಕ್ಕೆ ಎಷ್ಟು ನಷ್ಟ ಆಗ್ತಿದೆ ಗೊತ್ತೇನ್ರಿ? ಸರ್ಕಾರಕ್ಕಾಗ್ತಿರೋ ಈ ನಷ್ಟವನ್ನ ಸರ್ಕಾರಿ ಅಧಿಕಾರಿಗಳು ತುಂಬಿಸಿಕೊಡ್ತಾರಾ, ಇಲ್ಲ ಆ ಅಕ್ರಮ ಗಣಿಗಾರಿಕೆ ಮಾಡ್ತಿರೋರು ಕೊಡ್ತಾರಾ? ಕಾದು ನೋಡೋಣ. ನಮ್ಮ ಅಸ್ತ್ರ ವಾಹಿನಿ ಇದೆಲ್ಲದರ ಡೀಟೇಲ್ಡ್ ರಿಪೋರ್ಟನ್ನು ತೆಗೆದುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳನ್ನು ಭೇಟಿ ಮಾಡಿದ್ದೀವಿ. ಅವರು ಈ ಒಂದು ಅಕ್ರಮವಾಗಿ ನಡೆಸ್ತಿರೋ ಗಣಿಗಾರಿಕೆಯನ್ನು ತೆರವುಗೊಳಿಸ್ತಾರಾ ಅಥವಾ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ತಾರಾ? ಕಾದು ನೋಡಬೇಕಿದೆ. ಇದರ ಹಿಂದೆ ಯಾವ ಯಾವ ಇಲಾಖೆಯಿಂದ ಯಾವ ಯಾವ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಬಟ್ಟ ಬಯಲು ಮಾಡಲಿದ್ದೇವೆ. ಕಾದು ನೋಡೋಣ ಬನ್ನಿ ಸ್ನೇಹಿತರೆ.